ಇವಾಗ ಸದ್ಯಕ್ಕೆ ನಾ bigboss ಬಗ್ಗೆ ಮಾತಾಡಕ್ ಹೋಗ್ತಿದೀನಿ. bigboss ನೋಡ್ತಾ ನೋಡ್ತಾ ಬಂದಿರೋದ್ರಿಂದ ಒಂದ್ ವಾರದ ಬೆಳವಣಿಗೆನ ನೋಡಿದ್ರ ಎಷ್ಟೋ ಜನ ನಾ bigboss ಹೋಗಲ್ಲ ಹೋಗಲ್ಲ ಅಂದಿರೋರು ಇವಾಗ bigboss season twelve ನ ಕಂಟೆಸ್ಟೆಂಟ್ಸ್ ಆಗಿ ಒಳಗಡೆ ಇದಾರ. ಈ ಸೀಸನ್ ಹೆಂಗ್ ಸ್ಟಾರ್ಟ್ ಆಯ್ತಪ್ಪ ಅಂದ್ರ ಎಕ್ಸ್ಪೆಕ್ಟ್ the unexpected ಅಂತ ಹಂಗೆ ಸ್ಟಾರ್ಟ್ ಮಾಡಿದ್ದು, ಹಂಗೆ ನಡೀತಾ ಇದೆ ಕೂಡ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕಾಕ್ರೋಚ್ ಸುಧಿ ಅವರು ಎಷ್ಟು ಇಂಟರ್ವ್ಯೂಗಳು ನೋಡಿದ್ರು ಕೂಡ ನಾನ್ bigboss ಹೋಗಲ್ಲ ಅಂತಾನೆ ಹೇಳ್ಯಾರ. ಆದ್ರ bigboss ನ ಮೊದಲ್ ಕಂಟೆಸ್ಟೆಂಟ್ ಅವರೇ ಆದ್ರು. ಅವರೇ ಮೊದಲನೇದಾಗಿ ಒಳಗ್ ಮನ್ಯಾಗೂ ಹೋದ್ರು. ಬೀದಿಲೆಲ್ಲ ಓಡಾಡಿ ವಿಡಿಯೋ ಮಾಡಿದ್ದು ಕೂಡ ಕಾಕ್ರೋಚ್ ಸುಧಿ ಅವರೇ. ಇವಾಗ ಸಿಕ್ಕಾಪಟ್ಟೆ ಸದ್ದು ಮಾಡಿ ಮೂರನೇ ವಾರಕ್ಕೆ ಫೈನಲ್ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ದು ಕೂಡ ಕಾಕ್ರೋಚ್ ಸುಧಿ ಅವರ. ಇವಾಗ ನಾವು bigboss ಬಗ್ಗೆ ಏನ್ ಮಾತಾಡೋಣ? ಒಂದ್ ವಾರ ಆಗ್ಯದಪ್ಪ, ಒಂದ್ ವಾರ ಆದ್ಮೇಲೆ ಬಂದಿ ಏನ್ ಮಾತಾಡ್ತೀನಿ, ನಿಂಗೇನ್ ಗೊತ್ತದಂತ ನೀವ್ ಕೇಳ್ಬೋದು. bigboss ನಾ ನೋಡಕತ್ತ ಎರಡ್ ಮೂರ್ ವರ್ಷ ಆಯ್ತು. ಈ ಎರಡ್ ಮೂರ್ ವರ್ಷದಾಗ bigboss ನ ಕೆಲವೊಂದಿಷ್ಟು ಟ್ಯಾಕ್ಟಿಕ್ಸು, bigboss ಮಾಡುವಂತ ಸ್ಟ್ರಾಟಜೀಸು ನನ್ಗೂ ಸ್ವಲ್ಪ ಸ್ವಲ್ಪ ಗೊತ್ತಾಗತ್ತದ. ಇದೆಲ್ಲ ಗೊತ್ತಾಗತ್ತದಂದ್ರ ನನ್ಗೊಬ್ನಿಗೆ ಗೊತ್ತಾಗಿ ಏನ್ ಯೂಸ್ ಅದ, ನಿಮ್ಗೂ ಗೊತ್ತಾಗ್ಲಿ, ನಿಮ್ ಜೊತೆ ಸ್ವಲ್ಪ ಫನ್ ಮಾಡುಮು, ನಿಮ್ ಜೊತೆ ಸ್ವಲ್ಪ ಎಂಜಾಯ್ ಮಾಡುಮು ಅಂತೇಳಿ ನಿಮ್ ಜೊತೆಗ್ ಮಾತಾಡಕ್ ಬಂದಿನಿ. ನಮ್ ಜೊತೆಗ್ ಮಾತಾಡಕ್ ಬಂದಿ ಅಂತ ಹೇಳ್ತಿ, ಏನ್ ಮಾತಾಡ್ತೀಯಪ್ಪ, ನೀ ವಿಡಿಯೋದಾಗಿದ್ದಿ ನಾವ್ ಇಲ್ಲಿದ್ದೀವಿ ಅಂತ ಅನ್ಬೇಡ್ರಿ. ನಾ ವಿಡಿಯೋ ಮಾಡಿ ಮಾತಾಡ್ತೀನಿ, ನೀವು ಕಮೆಂಟ್ ಮಾಡಿ ಮಾತಾಡ್ರಿ. ಕಮೆಂಟ್ ಬಾಕ್ಸ್ನಾಗ ನೀವು ನಿಮ್ಮ ಒಪಿನಿಯನ್ನ ಶೇರ್ ಮಾಡ್ರಿ. ಹಿಂಗೆ ಶೇರ್ ಮಾಡ್ಕೊಂತು ಈ ಒಂದು bigboss season ಪೂರ್ತಿ ಮುಗಿಯೋವರೆಗೂ ಎಲ್ರು ಸೇರಿ ಎಂಜಾಯ್ ಮಾಡಮ್ರಿ. ಎರಡು ದಿವ್ಸಕ್ಕೊಂದು ಅಥವಾ ಪ್ರತಿ ದಿವ್ಸ ಒಂದು ಅದ್ ಹೆಂಗ್ ಕಂಟೆಂಟ್ ಇರುತ್ತೋ ಆ ರೇಂಜ್ಗೆ ನಾನು bigboss related ವಿಡಿಯೋಸ್ನ ಹಾಕೊಂತ ಹೋಗ್ತೀನಿ. ನೀವು ನೋಡ್ಕೊಂತ ಹೋಗ್ರಿ, ಕಮೆಂಟ್ ಮಾಡ್ಕೊಂತ ಹೋಗ್ರಿ. ಇವಾಗ bigboss ಒಂದು ವಾರದ ಬೆಳವಣಿಗೆ ನೋಡಿದ್ರೆ ನಿಮ್ಗೆಲ್ಲ ಗೊತ್ತಾಗಿರ್ತದ, bigboss ಮನೆಗೆ ಒಳಗ್ ಹೋದಂತ ಹದಿನೆಂಟು ಜನರಲ್ಲಿ ಯಾರು ಕೂಡ ಎಚ್ಚರಿಲ್ಲ ಅಂತ. ಇರೋದು ಹದಿನೇಳು ಜನ, ಹದಿನೆಂಟನೇದವರು ನಿನ್ನೆ ಆಡ್ ಆಗ್ಯಾರ. ಅಂದ್ರೆ ನಾನು ಇದು ವಿಡಿಯೋ ಅಪ್ಲೋಡ್ ಮಾಡ್ತಿರೋದು ರವಿವಾರ ಆಗಿರೋದ್ರಿಂದ ಶನಿವಾರ ದಿವಸ ಸುದೀಪ್ ಸರ್ ರಕ್ಷಿತಾ ಶೆಟ್ಟಿ ಅವ್ರನ್ನ ಒಳಗ್ ಕಳಿಸಿ ಮನಿಗ್ ಹೋಗ್ಯಾರ, ನಾಳೆಗ್ ಬಂದ್ ಮಾತಾಡ್ತೀನಿ ಅಂತ ಹೇಳಿ. ಇವಾಗ ಹದಿನೆಂಟು ಜನ bigboss ಮನಿ ಒಳಗದಾರ, ಹದಿನೆಂಟು ಜನನು ಮಕ್ಕೊಂಡಾರ ಅಂತ ನಂಗ್ ಅನಸ್ತದ. ನಿಮ್ಗೇನ್ ಅನಸ್ತದ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಯಾಕ್ ಮಕ್ಕೊಂಡಾರ ಅಂತ ಹೇಳಕತ್ತೀನಿ ಅಂದ್ರ, ಇಲ್ಲಿ ಗಿಲ್ಲಿ ನಟ ಕಾವ್ಯ ಬಿಟ್ರ ಯಾರ್ದು ಮಾತು ಯಾರ್ದು ಸೌಂಡು ಸ್ಕ್ರೀನ್ ಅಲ್ಲಿ ಯಾರು ಕಾಣ್ತಿಲ್ಲ. ಕಂಪ್ಲೀಟ್ ಸ್ಕ್ರೀನ್ ನ ಗಿಲ್ಲಿ ನಟ ಮತ್ತೆ ಕಾವ್ಯ ಅವರೇ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಾರ. ಯಾರಿಗೂ ಜಾಗನೇ ಇಲ್ಲ ಅಲ್ಲಿ. ನಾನೇ ಬರ್ತೀನಿ, ನನ್ನೇ ತೋರ್ಸು, ನನ್ನೇ ತೋರ್ಸು, ನನ್ನ ಹತ್ರ ಕಂಟೆಂಟ್ ಇದೆ ಅನ್ನೋ ರೇಂಜ್ಗೆ ಎಲ್ರನ್ನೂ ಕೂಡ ಹಿಡಿದಿಟ್ಕೊಂಡಿರೋದು ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು. ಇದನ್ನೆಲ್ಲ ನೋಡಿದಾಗ ನಂಗ್ ಅನಿಸ್ತದ, ಉಳ್ದಿರುವಂತ ಹದಿನಾರು ಜನ ಏನ್ ಮಾಡಿದ್ರು? ರಕ್ಷಿತಾ ಶೆಟ್ಟಿ ಅವರು ನಿನ್ನೆ ಒಳಗ್ ಹೋಗ್ಯಾರ, ಅವ್ರ ಏನ್ ಮಾಡ್ತಾರಂತ ಮುಂದಿನ ವಾರದಾಗ ಗೊತ್ತಾಗ್ತದ. ಬಟ್ ಇಷ್ಟು ದಿವ್ಸ ಇದ್ದವ್ರು ಒಳಗಿದ್ದವ್ರು ಏನ್ ಮಾಡಿದ್ರು? ಅಣ್ಣ ಕರಿಬಸಪ್ಪ ಅಣ್ಣ ರೋಡ್ ಮೇಲೆಲ್ಲ ಓಡಾಡಿ ವಿಡಿಯೋ ಮಾಡ್ದಲ್ಲ ಅಣ್ಣ, ಎಲ್ಲೋ ಐತಣ್ಣ ಆ ಟ್ಯಾಲೆಂಟು, ಎಲ್ಲೋ ಐತಣ್ಣ ನಿನ್ನ ಆ ಕ್ರಿಂಜಿ ಆಕ್ಟಿವಿಟೀಸು, ಅದನ್ನ ತೋರ್ಸೋಣ, ಜನ ಅದನ್ನ ನೋಡಕ್ ಕೂತಿದಾರ, ಅದನ್ನ ನೋಡ್ಬೇಕು ಅಂತ ಕಾಯ್ತಿದಾರ, ನೀನ್ ಆಡ್ತಿದ್ದಲ್ಲ ಅಣ್ಣ ಆ ಹಾಡುಗಳನ್ನ ಕೇಳ್ಬೇಕು ಅಂತ ಕುಂತಿದಾರ ಅಣ್ಣ. ಮೋಟಿವೇಶನ್ ಸಾಕಣ, ಇದು ಮೋಟಿವೇಶನ್ ಮಾಡುವಂತ ಪ್ಲಾಟ್ಫಾರ್ಮ್ ಅಲ್ಲ ಕಣಣ್ಣ, ಅರ್ಥ ಮಾಡ್ಕೊಳ್ಳೋಣ.
ಬಹುಶಃ ಗೊತ್ತಿಲ್ಲ, ನಾಳೆ ಅವ್ರನ್ನ ಹೊರಗಡೆ ಕಳ್ಸಿದ್ರು ಕಳಿಸ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ನಾನು ಅವ್ರಿಂದ ಎಕ್ಸ್ಪೆಕ್ಟ್ ಮಾಡಿದ್ದೆ, ಈ ವ್ಯಕ್ತಿ ಕಂಟೆಂಟ್ ಕೊಡ್ಬೋದು, ಈ ವ್ಯಕ್ತಿ ಎಂಟರ್ಟೈನ್ ಮಾಡ್ಬೋದು ನಮ್ಮ ಕರ್ನಾಟಕ ಜನತೆನ ಅಂತ ನಮಗೂ ಒಂದು ಎಕ್ಸ್ಪೆಕ್ಟ್ ಇತ್ತು. ಅದು ಅವ್ರ ಕಡೆಯಿಂದ ಬರಾಕತ್ತಿಲ್ಲ. ಅವ್ರು ಬಿಟ್ರೆ ಇನ್ನು ಯಾರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರ ಚಂದ್ರಪ್ರಭಾ. ಚಂದ್ರಪ್ರಭಾ ಅವರಲ್ಲಿರುವಂಥ ಟ್ಯಾಲೆಂಟು, ಚಂದ್ರಪ್ರಭಾ ಅವ್ರಿಗಿರುವಂತಹ ಕೆಪಾಸಿಟಿಗೆ ಅವ್ರೇನು ಮಾತಾಡ್ಲೇ ಇಲ್ಲ, ಅವ್ರೇನು ಕಂಟೆಂಟು ಕೊಡ್ಲಿಲ್ಲ. ಅವ್ರು ಇರೋವಂಥ ಸತೀಶ್ ಅವ್ರನ್ನ ಇಟ್ಕೊಂಡೆ ತುಂಬಾ ಚೆನ್ನಾಗಿ ಕಂಟೆಂಟ್ನ ಕೊಡ್ಬೋದಿತ್ತು, ಅದು ಅವ್ರ ಕೈಯಲ್ಲಿ ಮಾಡಕ್ಕಾಗ್ಲಿಲ್ಲ. ಇವಾಗ ನೀವೆಲ್ಲ ಅಂತೀರಿ ಚಂದ್ರಪ್ರಭಾ ಏನ್ ಮಾಡ್ತಾನ್ರಿ, ಅವ್ರ ಜೊತೆಗೆ ಸತೀಶ್ ಅದಾರ, ಸತೀಶ್ ಅವರು ಅವ್ರನ್ನ ಕಂಟೆಂಟ್ ಕೊಡಕ್ ಬಿಡೋದೇ ಇಲ್ಲ, ಬರೀ ಅಲ್ಲಿ ಇಲ್ಲಿ ಅಂತ ಸುತ್ತಾಡ್ಸೋದು, ಆ ಬಾತ್ರೂಮು ವಾಶ್ರೂಮು ಮತ್ತೆ ಅಲ್ಲಿ ಮೇಕಪ್ ಅದನ್ನೇ ಮಾಡ್ತಿರ್ತಾರ. ಚಂದ್ರಪ್ರಭಾ ಅವರು ಏನ್ ಕಂಟೆಂಟ್ ಕೊಡ್ಬೇಕಂತ ನೀವೆಲ್ಲ ಅಂತೀರಿ. ಹಂಗಂದ್ರ ಗಿಲ್ಲಿ ಕಾವ್ಯ ಇಬ್ರು ಜೊತೆಗೆ ಅದಾರ, ಗಿಲ್ಲಿ ಹೆಂಗ್ ಕಂಟೆಂಟ್ ಕೊಡಕತ್ತಾರ, ಗಿಲ್ಲಿ ಹೆಂಗ್ ಜನರನ್ನ ಹಿಡ್ದಿಟ್ಕೊಂಡಾರ, ಅದು ನಾವು ಚಂದ್ರಪ್ರಭಾ ಅವರಿಗೆ ಹೇಳ್ಕೊಡ್ಬೇಕಾಗಿಲ್ಲ. ಅದು ಅವ್ರಿಗೆ ಗೊತ್ತದ, ಅದೇ ಫೀಲ್ಡ್ ಇಂದ ಬಂದವರು. ಜನರನ್ನ ಹೆಂಗ್ ಹಿಡಿದಿಟ್ಕೋಬೇಕು, ಜನರಿಗೆ ಹೆಂಗ್ ನಗಸ್ಬೇಕು, ಜನರನ್ನ ಎಂಟರ್ಟೈನ್ಮೆಂಟ್ ಮಾಡುವಂತ ಕಲೆಗಳು ಏನ್ ಅನ್ನೋದು ಅವ್ರಿಗೆಲ್ಲ ಗೊತ್ತದ. ಗೊತ್ತಿರುವಂತ ವ್ಯಕ್ತಿಗೆ ಮತ್ತೇನ್ ಕಲಿಸ್ತೀರಿ? ಬರೀ ಹೇಳ್ಬೇಕಷ್ಟೇ, ನೀ ಹಿಂಗ ನಿನ್ ಕೆಪಾಸಿಟಿ ಇದು, ನೀ ಮಾಡಕತ್ತಿಲ್ಲ ಇದ್ ಮಾಡು ಅಂತ. ಅದನ್ನ ಸುದೀಪ್ ಸರ್ ಮಾಡ್ತಾರ. ಸುದೀಪ್ ಸರ್ ಅದಕ್ಕೋಸ್ಕರನೇ ಇರೋದು. ಸುದೀಪ್ ಸರ್ ಬರ್ತಾರ ಸ್ಯಾಟರ್ಡೆ ಸಂಡೇ, ಅವ್ರು ಹೇಳ್ತಾರ. ಅದನ್ನ ಹೇಳು ಕೂಡ ಆಯ್ತು, ನಿನ್ನೆ ಸ್ವಲ್ಪ ಹೇಳ್ಯಾರ, ಮತ್ ಇವತ್ ಸ್ವಲ್ಪ ಹೇಳ್ತಾರ. ಚಂದ್ರಪ್ರಭಾ ಅವರು ಇಂದ ಜನ ತುಂಬಾನೇ ಎಕ್ಸ್ಪೆಕ್ಟ್ ಮಾಡಕತ್ತಾರ. ಅದು ಅವ್ರು ಜಲ್ದಿ ಅರ್ಥ ಮಾಡ್ಕೊಂಡ್ರೆ ಅದು ಅವ್ರಿಗೆ ಒಳ್ಳೇದು, bigboss ಮನಿಗೂ ಒಳ್ಳೇದು. ಹ್ಮ್ ಅದು ಅವ್ರಿಗೆ ಬಿಟ್ಟಿದ್ದು, ಮತ್ತೆ ಅವ್ರನ್ನ ಫಾಲೋ ಮಾಡುವಂತ ಜನಕ್ ಬಿಟ್ಟಿದ್ದು. ಇವಾಗ ಅವ್ರಿಬ್ರೇ ಇದಾರ bigboss ಅಲ್ಲಿ, ಅವ್ರ್ ಬಿಟ್ರೆ ಮತ್ತಾರು ಕಂಟೆಂಟ್ ಕೊಡೋ ತರ ಇಲ್ವಾ? ಇದಾರಾ? ಹ್ಮ್ ಇದ್ದಾರೆ. ಎಲ್ಲಿ ಸರ್ ಕಾಕ್ರೋಚ್ ಸುಧಿ ಅವರೇ, ನೀವು ಕೊಡ್ತಾ ಇದ್ದಂತ ಕಂಟೆಂಟ್ಗಳು, ನೀವು ಕೊಡ್ತಾ ಇದ್ದಂತ ಇಂಟರ್ವ್ಯೂ ನಲ್ಲಿ ಇದ್ದಂತಹ ಮಾಸ್ ಡೈಲಾಗ್ಗಳು ಒಂದು ಬಂದಿಲ್ವಲ್ಲ. ಆ ಟಾಸ್ಕ್ ವಿಚಾರದಲ್ಲಿ ನೀವು ಅಸ್ಲಿ ಏನು ಅಂತ ಗೊತ್ತಾಗಿದ್ ನಮ್ಗೆ. ಅದ್ ಬರುತ್ತೆ ಅದ್ ಬರುತ್ತೆ, ಬ್ಲಾಸ್ಟ್ ಆಯ್ತು, ಕಾಕ್ರೋಚ್ ಸುಧಿ ಅಣ್ಣ ಬರ್ತಾರೆ ಬರ್ತಾರೆ ಅಂತ ಅಣ್ಣಂಗೋಸ್ಕರ ಕಾದಿದ್ದೆ ಕಾದಿದ್ದು. ಆದ್ರೆ ಅಣ್ಣ ಮತ್ತೆ ಟುಸ್ಪಟ್ ಹಾಕಿ ನೆಕ್ಸ್ಟ್ ಡೇ ಮತ್ತೆ ಸೈಲೆಂಟ್ ಆಗೋದ್ರು. ನಾಮಿನೇಟ್ ಮಾಡ್ತಾರೆ, ಮಲ್ಲಮ್ಮ ಹತ್ರ ಹೋಗಿ ಮತ್ತೆ ಸಾರಿ ಅಂತ ಕೇಳ್ತಾರೆ, ಸಾರಿ ನಂಗೆ ಬೇರೆ ಆಪ್ಷನ್ ಇರ್ಲಿಲ್ಲ ಅಂತಾರೆ. ಮತ್ತೆ ತಿರ್ಗಾ ಬರ್ತಾರೆ, ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ. ಹೌದು, ಒಂದ್ ವಾರದಲ್ಲಿ ಯಾರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಏನ್ ನಾಮಿನೇಟ್ ಮಾಡ್ತಾರಂತ ಯಾರು ಏನು ಹೇಳಕ್ಕಾಗಲ್ಲ. ಅದಕ್ ಮಾಡ್ಯಾರಂತ ನಾವ್ ಅನ್ಕೊಂಡ್ರು ಅದಕ್ಕೆ ಇದ್ದಂತಹ ರೀಸನ್ಸು ತುಂಬಾನೇ ವ್ಯಾಲ್ಯೂಯಬಲ್ ಆಗಿತ್ತು ಅನ್ನೋ ಕಾರಣಕ್ಕೆ ಜನ ಸುಧಿ ಅವ್ರನ್ನ ಒಪ್ಕೋಬಹುದು, ಒಪ್ಕೊಳ್ದೇನೂ ಇರ್ಬೋದು. ಕೆಲವೊಂದು ಜನ ಒಪ್ಕೋತಾರೆ, ಕೆಲವೊಂದು ಜನ ಒಪ್ಕೊಳ್ಳಲ್ಲ. ಕಾಕ್ರೋಚ್ ಸುಧಿ ಅವರು ಇನ್ನೂ ಬ್ಲಾಸ್ಟ್ ಆಗ್ಬೇಕು. ಅವರಲ್ಲಿರುವಂತ ಕೆಪಾಸಿಟಿ, ಅವ್ರಿಗಿರುವಂತ ಟೆಂಪರ್ಮೆಂಟ್ಗೆ ಅವರು ಇವಾಗ ಆಡ್ತಿರೋದು ಟೆನ್ ಪರ್ಸೆಂಟು ಅಲ್ಲ, ನೈಂಟಿ ಪರ್ಸೆಂಟ್ನ ಅವರು ಹೈಡ್ ಮಾಡಿ ಇಟ್ಕೊಂಡಿದ್ದಾರೆ ಅವ್ರ ಟ್ಯಾಲೆಂಟ್ನ ಅಂತ ನಂಗೆ ಅನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತಾ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಗೊತ್ತಾಗ್ತದೆ ಯಾರೆಷ್ಟು ಏನು ಅನ್ನೋದನ್ನ.
ಅವ್ರು ಬಿಟ್ರೆ ಮತ್ತಾರು ಇಲ್ವಾ ಈ ಮೂರೇ ಜನನ ಅಂತ ಕೇಳಕ್ ಹೋಗ್ಬೇಡ್ರಿ. ಮಾಳು ನಿಪನಾಳ್ ಅವ್ರ ಹತ್ರನೂ ತುಂಬಾನೇ ಟ್ಯಾಲೆಂಟ್ ಇದೆ, ಅವ್ರ ಹತ್ರನೂ ತುಂಬಾನೇ ಜನರನ್ನ ಎಂಟರ್ಟೈನ್ ಮಾಡುವಂತ ಕೆಪಾಸಿಟಿ ಇದೆ. ಅದು ಅವರಿಂದನೂ ಆಚೆ ಬರಬೇಕು, ಅದು ಅವರು ಕೂಡ ಮಾಡಬೇಕು. ಅದ್ ಬಿಟ್ರೆ ಮತ್ತಾರಿದಾರ ಅಂತ ನೋಡಕ್ ಹೋದ್ರೆ ಅಶ್ವಿನಿ ಗೌಡ ಅವರು ತಕ್ಕ ಮಟ್ಟಿಗೆ ಗಿಲ್ಲಿ ಅವ್ರನ್ನ ಆಚೆ ತಂದಿದ್ದು ಅಶ್ವಿನಿ ಗೌಡ ಅಂತಾನೆ ಅನ್ಕೊಂಡ್ರು ಕೂಡ ಅವರಿಂದ ಈ ಜಂಟಿ ಒಂಟಿ ಅನ್ನೋ ಕಾನ್ಸೆಪ್ಟ್ ಹೋದ್ಮೇಲೆ ಅವರಿಂದ ಯಾವ ರೀತಿ ಕಂಟೆಂಟ್ ಬರುತ್ತಂತ ನಾವು ಕಾದ್ ನೋಡ್ಬೇಕಾಗ್ತದ. ಅಲ್ಲಿ ಮಟ್ಟ ಏನು ಮಾಡಕ್ಕಾಗಲ್ಲ. ಇವತ್ತಿನ ಪ್ರೋಮೋ ನೋಡಿದ್ರೆ ನಂಗೆ ಅನಿಸ್ತದ ಸುದೀಪ್ ಸರ್ ಇವತ್ತು ಪೂರ್ತಿ ಫನ್ ಮಾಡ್ತಾರ, ಅವ್ರಿಗೆಲ್ಲ ನಗಸ್ತಾರ. ನಿನ್ನೆ ಬೈದಿದಾರ, ನಿನ್ನೆ ಸ್ವಲ್ಪ ಹೇಳ್ಕೊಟ್ಟಿದಾರ. ಆ ಕಾರಣಕ್ಕೆ ಇವತ್ತು ಸ್ವಲ್ಪ ಫನ್ ಇರುತ್ತೆ, ನಗಾಡಿಸ್ತಾರೆ, ಎಂಟರ್ಟೈನ್ ಇರುತ್ತೆ ಅಂತ ಅನ್ಕೋಬಹುದು. ಇವತ್ತಿನ ಪ್ರೋಮೋ ನೋಡಿದ್ರೆ ಹಂಗೆ ಕಾಣಿಸ್ತಾ ಇದೆ. ಗಿಲ್ಲಿ ಅವರು ಎಲ್ರನ್ನ ಕಾಲ್ ಎಳಿತಿದ್ದಾರೆ ಇವತ್ತಿನ ಪ್ರೋಮೋದಲ್ಲಿ. ಎಲ್ರನ್ನ ಕಾಲ್ ಎಳೆದು ಹ್ಞೂ ಅಣ್ಣ ಅಣ್ಣ ಅಂತ ಮಾತಾಡಿ ಎಲ್ರನ್ನೂ ನಗಸ್ತಿದ್ದಾರೆ. ಒಟ್ನಲ್ಲಿ ಆ ವ್ಯಕ್ತಿ ಕಾಲ್ ಎಳಿತಿದಾನೋ ಕಾಲ್ ಹಾಕ್ತಿದಾನೋ ಗೊತ್ತಿಲ್ಲ, ಬಟ್ ಆ ವ್ಯಕ್ತಿ ಕಂಟೆಂಟ್ ಮಾತ್ರ ಕೊಡ್ತಿದ್ದಾನೆ. ಆ ಆ ವ್ಯಕ್ತಿ ಬರ್ತಾರೆ, ಆ ವ್ಯಕ್ತಿ ಇರ್ತಾರೆ, ಕೊನೆವರೆಗೂ ಇರ್ತಾರೆ, ಅದನ್ನ ಹಂಡ್ರೆಡ್ ಪರ್ಸೆಂಟ್. ಆ ವ್ಯಕ್ತಿ ಆ ವ್ಯಕ್ತಿ ಹತ್ರ ಕಂಟೆಂಟ್ ಖಾಲಿ ಆಗಲ್ಲ ಗುರು. ಗಿಲ್ಲಿ ನಟ ಹತ್ರ ಆನ್ the spot content ಕೊಡುವಂತ ಟ್ಯಾಲೆಂಟ್ ಇರುವಂತ ವ್ಯಕ್ತಿ. ಸ್ಪಾಂಟೇನಿಯಸ್ ಆಗಿ ಬರುತ್ತೆ ಅವ್ರಿಗೆ ಕಂಟೆಂಟ್ ಎಲ್ಲ, ಅವ್ರು ಹುಡ್ಕಾಡ್ಕೊಂಡ್ ಕೂರ್ಬೇಕಾಗಿಲ್ಲ. ಇದನ್ನೆಲ್ಲ ನೋಡಿದ್ರೆ ನಂಗೆ ಅನಿಸ್ತದ ಈ ವಾರದಿಂದ ಆದ್ರೂ bigboss ಒಳಗಡೆ ಇರುವಂತ ಕಂಟೆಸ್ಟೆಂಟ್ಗಳು ಎಚ್ಚೆತ್ಕೋಬೇಕು, ಅದ್ರ ಬಗ್ಗೆ ಮಾತಾಡ್ಬೇಕು. ಇಲ್ಲ ಅಂದ್ರೆ ನಿಮ್ದು ನಿಮಗ ಮನೆಗೆ ಕಳಿಸ್ಬಿಡ್ತಾರ. ಇಷ್ಟಂತೂ ನಡ್ಯಾಕತ್ತದ, ಇಷ್ಟಂತೂ ನಡೀತದ. ಮನಿ ಕಳ್ಸೋದು ಯಾವ ರೀತಿ ಕಳಿಸ್ತಾರಂತ ನಿಮ್ಗೆ ಈಗಾಗ್ಲೇ ಸುದೀಪ್ ಸರ್ ಹೇಳ್ಯಾರ. ಫಿಫ್ಟಿ ಪರ್ಸೆಂಟೇಜ್ ಆಲ್ರೆಡಿ ರೀಪ್ಲೇಸ್ಮೆಂಟ್ ಐತಿ, ಯಾರನ್ನ ಯಾವಾಗ ಬೇಕಾದ್ರೂ ಕಳಿಸ್ಬೋದು, ದಂಡ ದಂಡೆ ಕಳಿಸ್ಬೋದು ಅಥವಾ ಒಬ್ಬೊಬ್ಬರನ್ನೇ ಕಳಿಸ್ಬೋದು ಅಂತ ಸುದೀಪ್ ಸರ್ ಹೇಳ್ಯಾರ. ಇದನ್ನೆಲ್ಲ ನೋಡಿದಾಗ ನಂಗೆ ಅನಿಸ್ತದ ಈ ವಾರ ನಾಮಿನೇಟ್ ಆಗಿರುವಂತ ವ್ಯಕ್ತಿಗಳಲ್ಲಿ ಮನ್ಯಾಗ ಯಾರು ಹೋಗ್ತಾರ, ಎಲಿಮಿನೇಟ್ ಯಾರು ಆಗ್ತಾರ ಅಂತ ಕೇಳಿದ್ರೆ ಯಾರು ಆಗಲ್ಲ. ಏನಕ್ಕೆ ಯಾರು ನಾಮಿನೇಟ್ ಆಗಲ್ಲ ಅಂತ ಕೇಳಿದ್ರೆ, because ಇದು ಮೊದಲನೇ ವಾರ ಆಗಿರೋದ್ರಿಂದ, ಇನ್ನೂ ಜಂಟಿ ಒಂಟಿ ಅದೆಲ್ಲ ಇರೋದ್ರಿಂದ ಒಬ್ಬರಿಂದ ಮತ್ತೊಬ್ಬರನ್ನ ಟ್ಯಾಲೆಂಟ್ನ ತುಳಿಬಾರ್ದು, ಮತ್ತೊಬ್ಬರ ಟ್ಯಾಲೆಂಟ್ ಹಾಳಾಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ವಾರ ಯಾರನ್ನೂ ನಾಮಿನೇಟ್ ಮಾಡಲ್ಲ ಅಂತ ಅನ್ಕೊಂಡಿದೀನಿ. ಮಾಡಿದ್ರು ಮಾಡ್ಬೋದು, ಬಟ್ ಇದು ನನ್ನ ಒಂದು ಸಿಕ್ಸ್ತ್ ಸೆನ್ಸ್ ಹೇಳ್ತಿದೆ, ಈ ವಾರ ಯಾರನ್ನೂ ನಾಮಿನೇಟ್ ಮಾಡಲ್ಲ ಅಂತ. ನಾನು ರಕ್ಷಿತಾ ಶೆಟ್ಟಿ ಅವ್ರನ್ನ ಆಚೆ ಕಳಿಸಿದಾಗ ಮನೆ ಕಳ್ಸಿದೀವಿ ಅಂತ ಹೇಳಿದಾಗ್ಲೂ ಕೂಡ ನಾನು ಅನ್ಕೊಂಡಿದ್ದೆ ಅವ್ರನ್ನ ರಿಟರ್ನ್ ಕಳಿಸ್ತಾರೆ, ಬಂದೇ ಬರ್ತಾರೆ ಅಂತ. ವಿಡಿಯೋ ಕೂಡ ಶೂಟ್ ಮಾಡಿಟ್ಟಿದ್ದೆ, ಬಟ್ ಅದನ್ನ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ, ಕಾರಣಾಂತರಗಳಿಂದ ಅಲ್ಲ, ಎಡಿಟ್ ಮಾಡಿರ್ಲಿಲ್ಲ, ಎಡಿಟ್ ಮಾಡಕ್ ಟೈಮ್ ಸಿಕ್ಕಿಲ್ಲ ಅಂತ ಆ ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ. ಬಟ್ ಅವ್ರು ವಾಪಸ್ ಬಂದ್ರು. ವಾಪಸ್ ಬಂದಾಗ ಕೆಲವೊಂದ್ಸಲ ನಾನು ಅನ್ಕೊಂಡಿದ್ದು ನಿಜ ಆಗುತ್ತಲ್ಲ, ನಂದು ತಲೆ ಓಡುತ್ತಲ್ಲ ಅಂತ ಅನ್ಕೊಂಡು ಈಗ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡೀನಿ. ಇವತ್ತಿಂದ bigboss related ವಿಡಿಯೋಸ್ನ ಹಾಕ್ತಿರ್ತೀನಿ, ನೋಡ್ತಿರ್ರಿ, ಎಂಜಾಯ್ ಮಾಡ್ತಿರ್ರಿ.